ದೇವಾಲಯದ ಹುಂಡಿಗೆ ಕೈ ಹಾಕಿದ ಅಸ್ಸಾಮಿಗರು. ಪ್ರಕರಣ ನಡೆದ 8 ದಿನಗಳಲ್ಲಿ ಎಡೆಮುರಿ ಕಟ್ಟಿದ ಕೊಡಗು ಪೊಲೀಸರು. ಮಡಿಕೇರಿಯ ಕೋಟೆ ಮಾರಿಯಮ್ಮ ದೇವಾಲಯಕ್ಕೆ ಕನ್ನ ಹಾಕಿದ್ದ ಕಳ್ಳರು ಅಂದರ್. ಹೊರ ರಾಜ್ಯದಿಂದ ಕೂಲಿ ಕಾರ್ಮಿಕರಾಗಿ ಕೊಡಗಿಗೆ ಎಂಟ್ರಿ ಕೊಟ್ಟ ಅಸ್ಸಾಂ ಮೂಲದ ಕಾರ್ಮಿಕರು ಇತ್ತೀಚೆಗೆ ಕೊಡಗಿನಲ್ಲಿ ಅನೇಕ ಅಪರಾಧ ಪ್ರಕರಣಗಳನ್ನು ನಡೆಸುವ ಮೂಲಕ ಸುದ್ದಿಯಾಗುತ್ತಿದ್ದಾರೆ. ಮೈಬಗ್ಗಿಸಿ ದುಡಿಯುವುದನ್ನು ಬಿಟ್ಟು ಕೊಡಗಿನಲ್ಲಿ ಕಳ್ಳತನ ಮಾಡುವುದರಿಂದ ಸಾಕಷ್ಟು ಹಣ ಸಂಪಾದಿಸಬಹುದು ಎಂಬ ದುರಾಸೆಗೆ ಬಿದ್ದ ಅಸ್ಸಾಂ ಮೂಲದ ಇಬ್ಬರು ವ್ಯಕ್ತಿಗಳನ್ನು ಕೊಡಗಿನ ಪೊಲೀಸರು ವಶಕ್ಕೆ ಪಡೆಯುವ ಮೂಲಕ ಕಳ್ಳತನ ಮಾಡಿದ ನಗದು ಸೇರಿದಂತೆ ಚಿನ್ನಾಭರಣಗಳನ್ನು ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಳೆದ 8 ದಿನಗಳ ಹಿಂದೆ ಇತಿಹಾಸ ಪ್ರಸಿದ್ಧ ಮಡಿಕೇರಿಯ ಕೋಟೆ ಮಾರಿಯಮ್ಮ ದೇವಸ್ಥಾನದ ಮುಖ್ಯ ದ್ವಾರದ ಬೀಗವನ್ನು ಮುರಿದ ಅಸ್ಸಾಂ ಮೂಲದ ಅಲ್ತಾಬ್ ಅಲಿ ಹಾಗೂ ಮೀರ್ ಹುಸೇನ್ ಎಂಬ ಯುವಕರಿಬ್ಬರು ದೇವಾಲಯದ ಭಂಡಾರಕ್ಕೆ ಕೈ ಹಾಕಿ ಚಿನ್ನಾಭರಣಗಳೊಂದಿಗೆ ನಗದನ್ನು ದೋಚಿ ಪರಾರಿಯಾಗಿದ್ದರು. ಕಳ್ಳತನ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದ ಕೊಡಗು ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಕಳ್ಳತನ ಭೇದಿಸಲು ವಿಶೇಷ ತಂಡವನ್ನು ರಚಿಸಿದ್ರು. ನಿಷ್ಠಾವಂತ ಪೊಲೀಸ್ ಸಿಬ್ಬಂದಿಗಳು ಹಿರಿಯ ಅಧಿಕಾರಿಗಳ ಆದೇಶ ಪಾಲಿಸುವ ಮೂಲಕ ಘಟನೆ ನಡೆದ 8 ದಿನದೊಳಗೆ ಇಬ್ಬರು ಆರೋಪಿಗಳನ್ನು ಎಡೆಮುರಿ ಕಟ್ಟಿ ಪ್ರಕರಣವನ್ನು ಭೇದಿಸುವ ಮೂಲಕ ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ.
ನಮ್ಮ ಪೊಲೀಸರು ಅವಾಗಲಿಂದ ಅವತ್ತಿನ ದಿವಸ 16ನೇ ತಾರೀಕಿನಿಂದ ಎರ್ಲಿ ಮಾರ್ನಿಂಗ್ಲಿಂದ CCTV footage collect ಮಾಡೋದು ಮತ್ತು ಅದರ್ ಟೆಕ್ನಿಕಲ್ ಎವಿಡೆನ್ಸ್ ಇದೆಲ್ಲ ನೋಡಿಕೊಂಡು, ಸೊ ಕಂಪ್ಲೀಟಾಗಿ ಚೇಸ್ ಮಾಡಿ ಅವರು ಹೋಗಿರುವ ಬಂದಿರೋ ದಾರಿ ಎಲ್ಲ ಚೇಸ್ ಮಾಡಿಕೊಂಡು ಹೋಗಿ, ಸೊ 22ನೇ ತಾರೀಕು ನಿನ್ನೆ ಅಕ್ಯೂಸ್ಡ್ಗಳನ್ನು ಹಿಡಿದಿದ್ದಾರೆ. ಅದರಲ್ಲಿ 2 ಅಕ್ಯೂಸ್ಡ್ ಅಲ್ತಾಫ್ ಅಲಿ ಮತ್ತು ಮೆಗರ್ ಹುಸೇನ್ ಅಂದರೆ ಇಬ್ಬರು ಕೂಡ ಅಸ್ಸಾಂ ನೇಟಿವ್ದವರು. ಇವರು ನಮ್ಮ ಮೂರ್ನಾಡಲ್ಲಿ ತೆಕ್ಕಡೆ ಪ್ರಸನ್ನ ಎಂಬುವರ ಮನೆಯಲ್ಲಿ, ತೋಟದ ಮನೆಯಲ್ಲಿ, ಲೈನ್ ಮನೆಯಲ್ಲಿ ವಾಸ ಇರ್ತಾರೆ. ಸೊ ಇದರಲ್ಲಿ ಒಬ್ಬ ತಪ್ಸ್ಕೊಂಡು ಹೋಗೋದಕ್ಕೆ ಅಟೆಂಪ್ಟ್ ಮಾಡಿದ. ಅವನು 13ನೇ ತಾರೀಕು ಬಂದು 3 ದಿವಸದಲ್ಲಿ ಪ್ಲಾನ್ ಮಾಡಿಕೊಂಡು ಈ ದೇವಸ್ಥಾನದ ಕಳ್ಳತನವನ್ನು ಮಾಡಿದ್ದಾನೆ.
ಅಸ್ಸಾಂ ಮೂಲದ ವ್ಯಕ್ತಿ ದೇವಾಲಯ ಕಳ್ಳತನ ಮಾಡುವ ಸಲುವಾಗಿಯೇ ಅಸ್ಸಾಂ ರಾಜ್ಯದಿಂದ ಆಗಮಿಸಿ ಮೂರ್ನಾಡು ಸಮೀಪದ ಗ್ರಾಮದ ಬೆಳೆಗಾರರೊಬ್ಬರ ತೋಟದಲ್ಲಿ ಕಾರ್ಮಿಕನಾಗಿದ್ದವನ ಸಹಾಯ ಪಡೆದು ಈ ಕೃತ್ಯ ನಡೆಸಿರುವುದಾಗಿ ಪೊಲೀಸರ ತನಿಖೆ ವೇಳೆ ಆತ ಬಾಯಿಬಿಟ್ಟಿದ್ದಾನೆ. ಕೂಲಿ ಕಾರ್ಮಿಕರಾಗಿ ಹೊರ ರಾಜ್ಯದಿಂದ ಆಗಮಿಸುತ್ತಿರುವ ಅಸ್ಸಾಂ ಮೂಲದ ವ್ಯಕ್ತಿಗಳು ಕೊಡಗಿನ ಉದ್ದಗಲಕ್ಕೂ ಆವರಿಸಿಕೊಂಡಿದ್ದು, ಕೂಲಿ ಕೆಲಸ ಬಿಟ್ಟು ಇದೀಗ ಕೊಡಗಿನಲ್ಲಿ ಕಳ್ಳತನ, ಕೊಲೆ, ಅತ್ಯಾಚಾರ, ದರೋಡೆ ಪ್ರಕರಣಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುವ ಮೂಲಕ ಕೊಡಗಿನ ಜನತೆಯಲ್ಲಿ ಆತಂಕ ಮೂಡಿಸಿದ್ದಾರೆ. ಇಂತಹವರ ವಿರುದ್ಧ ಸಾರ್ವಜನಿಕರು ಎಚ್ಚರ ವಹಿಸುವುದು ಅನಿವಾರ್ಯವಾಗಿದೆ. ತೋಟದ ಮಾಲೀಕರು ತಮ್ಮ ತೋಟದಲ್ಲಿರುವ ಹೊರ ರಾಜ್ಯದ ಕಾರ್ಮಿಕರ ಬಗ್ಗೆ ಹತ್ತಿರದ ಪೊಲೀಸ್ ಠಾಣೆಗೆ ಮಾಹಿತಿ ನೀಡುವ ಮೂಲಕ ಜಾಗ್ರತೆ ವಹಿಸಬೇಕಾದ ಅನಿವಾರ್ಯತೆ ಇದೆ. Prime News, Kodagu Dhwani digital media, HK Jagadish.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.